ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬಿಹಾರದ ಕಡಿದಾದ ವೈಭಗಿರಿ ಬೆಟ್ಟಗಳ ನಡುವೆ ಇರುವ ಪ್ರಶಾಂತ ನಗರವಾದ ರಾಜ್ಗಿರ್ನಲ್ಲಿ ಸೋನ್ ಭಂಡಾರ ಗುಹೆಗಳು ಎಂದು ಕರೆಯಲ್ಪಡುವ ಎರಡು ಪ್ರಾಚೀನ ಗುಹೆಗಳ ಕೋಣೆ ಇದೆ. ಈ ಪ್ರಾಚೀನ ಗುಹೆಯನ್ನು ಸೋನ್ ಭಂಡಾರ ಮತ್ತು ಸ್ವರ್ಣ ಭಂಡಾರ ಅಂತಲೂ ಕರೆಯಲಾಗುತ್ತೆ. ಈ ಅದ್ಭುತವಾದ ಸ್ವರ್ಣ ಭಂಡಾರದ ಬಗ್ಗೆ ಚರ್ಚೆ ಮತ್ತೆ ಶುರುವಾಗಿದೆ. ಇದ್ರ ಬಗ್ಗೆ ಇಡೀ ಪ್ರಪಂಚನೇ ಮರೆತು ಬಿಟ್ಟಿತ್ತು. ಆದರೆ ಮತ್ತೆ ಸ್ವರ್ಣ ಭಂಡಾರದ ಗುಹೆಗಳ ಬಗ್ಗೆ ಯಾರು ಚರ್ಚೆ ಶುರು ಮಾಡಿದ್ರೋ ಗೊತ್ತಿಲ್ಲ, ಆದರೆ ಈಗ ಮಾತ್ರ ಈ ಸ್ವರ್ಣ ಭಂಡಾರ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿ ಹೊರಬರ್ತಾ ಇದೆ. ಸ್ನೇಹಿತರೆ, ವಿಡಿಯೋ ಮಾತ್ರ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ನೀವಿನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡೋದನ್ನು ಮರೆಯಬೇಡಿ. ಫೇಸ್ಬುಕ್ ಪೇಜಿನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಚೆಕ್ ಮಾಡಿ. ಸ್ನೇಹಿತರೆ, ಹೆಸರಲ್ಲ ಇದೆ ಸ್ವರ್ಣ ಭಂಡಾರ, ಅಂದರೆ ಬಂಗಾರದ ಭಂಡಾರ. ಈ ಸ್ವರ್ಣ ಭಂಡಾರ ಇದ್ದಕ್ಕಿದ್ದ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿರೋದಕ್ಕೆ ಒಂದು ಪ್ರಮುಖ ಕಾರಣ ಇದೆ, ಅದನ್ನು ಕೂಡ ಹೇಳ್ತೇನೆ. ಕ್ರಿಸ್ತ ಶಕ 3 ಅಥವಾ 4ನೇ ಶತಮಾನದಲ್ಲಿ ಈ ಭಂಡಾರದ ಗುಹೆಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಸ್ನೇಹಿತರೆ, ಈಗಲೂ ಕೂಡ ಈ ಬಂಗಾರದ ಗುಹೆಗಳ ನಿಗೂಢತೆ ಅಮೃತವಾಗಿದೆ ಅಂತ ಹೇಳಿದರೂ ತಪ್ಪಾಗಲ್ಲ. ಈ ಭಂಡಾರದ ಪುರಾತನದ ಕತೆಗಳು ಹೇಳಿರುವ ಪ್ರಕಾರ ಈ ಭಂಡಾರದ ಗುಹೆಗಳು ಆಗಿನ ಸಮಯದಲ್ಲಿ ರಾಜಮನೆತನದ ಅಪಾರವಾದ ಚಿನ್ನ ಈ ಸ್ವರ್ಣ ಭಂಡಾರದ ಒಳಗೆ ನಿಗೂಢವಾಗಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಈಗಲೂ ಕೂಡ ರಾಶಿ ರಾಶಿ ಬಂಗಾರ ಈ ಭಂಡಾರದ ಗುಹೆ ಒಳಗೆ ಇದೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಯಾವ ರಾಜ ಮನೆತನ ಸ್ವರ್ಣ ಭಂಡಾರದ ಒಳಗಡೆ ಸ್ವರ್ಣವನ್ನು ಇಟ್ಟಿದ್ದಾರೆ ಅಂತ ಗೊತ್ತಾದರೆ ಖಂಡಿತ ಶಾಕ್ ಆಗ್ತೀರಾ. ಯಾರು ಕೂಡ ಊಹೆನೂ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಒಂದು ರಾಜ ಮನೆತನ ರಾಶಿ ರಾಶಿ ಬಂಗಾರವನ್ನು ಈ ಗುಹೆ ಒಳಗೆ ಬಚ್ಚಿಟ್ಟಿದ್ದಾರೆ. ಸ್ನೇಹಿತರೆ, ಸ್ವರ್ಣ ಭಂಡಾರ ಕೇವಲ ಒಂದೇ ಒಂದು ಬಂಡೆಕಲ್ಲಿನಲ್ಲಿ ಕೆತ್ತನೆ ಮಾಡಿದ್ದಾರೆ ಮತ್ತು ಬಂಡೆಕಲ್ಲಿನ ತುಂಬ ಅತ್ಯಂತ ಪುರಾತನವಾದ ಬ್ರಾಹ್ಮಿ ಲಿಪಿಯಲ್ಲಿ ಅಕ್ಷರಗಳನ್ನು ಬರೆದಿದ್ದಾರೆ. ಈ ಸ್ವರ್ಣ ಭಂಡಾರ ಗುಹೆಗಳು ವಾಸ್ತುಶಿಲ್ಪದ ನಿಖರತೆ, ಐತಿಹಾಸಿಕ ಮಹತ್ವ ಮತ್ತು ಜಾನಪದ ಆಕರ್ಷಣೆಯ ಸಂಯೋಜನೆಯನ್ನು ಪ್ರತಿನಿಧಿಸುತ್ತದೆ. ಸ್ನೇಹಿತರೆ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸರ್ವೆ ಹೇಳಿರುವ ಪ್ರಕಾರ ಈ ಸ್ವರ್ಣ ಭಂಡಾರ ಅಫಿಷಿಯಲ್ ಆಗಿ ಭಾರತ ದೇಶದ ಅತ್ಯಂತ ಪುರಾತನದಲ್ಲೇ ಪುರಾತನವಾದ ಒಂದು ಸ್ಥಳ. ಭಾರತ ದೇಶದಲ್ಲಿ ಅತ್ಯಂತ ಪುರಾತನವಾದ ಸ್ಥಳಗಳು ತುಂಬ ಇದೆ, ಆದರೆ ಅಫಿಷಿಯಲ್ ಆಗಿ ಅದಕ್ಕೆ ರೆಕಾರ್ಡ್ಸ್ ಇಲ್ಲ. ಆದರೆ ಈ ಸ್ವರ್ಣ ಭಂಡಾರಕ್ಕೆ ಇದು ಅತ್ಯಂತ ಪುರಾತನವಾದ ಸ್ಥಳ ಅಂತ ಹೇಳೋದಕ್ಕೆ ರೆಕಾರ್ಡ್ಸ್ಗಳು ಕೂಡ ಇದೆ. ಈ ಬ್ರಾಹ್ಮಿ ಲಿಪಿಯ ಲೇಖನವು ಸ್ವರ್ಣ ಭಂಡಾರದ ಗುಹೆಗಳಿಗೆ ಸಂಬಂಧಿಸಿದ ಮೂಲಗಳ ರಚನೆ ಮತ್ತು ಸ್ವರ್ಣ ಭಂಡಾರದ ದಂತಕಥೆಗಳನ್ನು ಹೇಳುತ್ತೆ. ಸ್ನೇಹಿತರೆ, ನೀವು ಗೂಗಲ್ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಸೋನ ಭಂಡಾರ ಅಥವಾ ಸ್ವರ್ಣ ಭಂಡಾರ ದಟ್ಟ ಅರಣ್ಯ ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಭಾರತ ದೇಶದ ಬಿಹಾರ್ ರಾಜ್ಯದ ರಾಜ್ಗೀರ್ನಲ್ಲಿ ಇರುವ ದಟ್ಟ ಕಾಡಿನ ಮಧ್ಯ ಮಾನವ ನಿರ್ಮಿತ ಗುಹೆಗಳು ಇದಾಗಿದೆ. ಈ ಗುಹೆಗಳಲ್ಲಿ 4ನೇ ಶತಮಾನದ ಗುಪ್ತ ಲಿಪಿಯನ್ನು ಕೂಡ ಬಳಸಲಾಗಿದೆ. ಈ ಸ್ವರ್ಣ ಭಂಡಾರದ ಗುಹೆಗಳ ಪರೀಕ್ಷೆ ಮಾಡಿದ ಪುರಾತತ್ವ ಇಲಾಖೆ ಈ ಸ್ವರ್ಣ ಭಂಡಾರ 3 ಅಥವಾ 4ನೇ ಶತಮಾನದ್ದು ಅಂತ ಹೇಳ್ತಾರೆ. ಆದರೆ ಕೆಲವು ಲೇಖಕರು ಗುಹೆಗಳು ವಾಸ್ತವವಾಗಿ ಮೌರ್ಯ ಸಾಮ್ರಾಜ್ಯದ ಅವಧಿಗೆ ಹೋಗಬಹುದು, ಬಹುಶಃ 319 BCE, before Christ era ಅಷ್ಟು ಹಳೆಯದ್ದು ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ಗೂಗಲ್ ಮ್ಯಾಪಲ್ಲಿ ಗಮನಿಸಿದರೆ ಮೊದಲು ಸ್ವರ್ಣ ಭಂಡಾರದ ಗುಹೆಗಳು ಅಂತ ಇದೆ. ಇದರ ಹಿಂದೆ ಬಿಂಬಿಸಾರನ ಟ್ರೆಜರ್ ಅಂತ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಬಿಂಬಿಸಾರನ ನಿಧಿ ಇರುವ ಜಾಗ ಅಂತ. ಸ್ನೇಹಿತರೆ, ಒಂದು ಶಾಕ್ ಆಗುವಂತಹ ವಿಚಾರ ಏನಪ್ಪಾ ಅಂತಂದ್ರೆ ಅಫಿಷಿಯಲ್ ಆಗಿ ಗೂಗಲ್ ಮ್ಯಾಪಲ್ಲೇ ಕೊಟ್ಟಿದ್ದಾರೆ, ಇದು ಬಿಂಬಿಸಾರ ನಿಧಿ ಇರುವ ಜಾಗ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮ್ಯಾಪ್ ಲಿಂಕ್ ಹಾಕಿರ್ತೇನೆ, ನ್ಯೂಸ್ ಪೇಪರ್ ಆರ್ಟಿಕಲ್ಸ್ಗಳನ್ನು ಹಾಕಿರ್ತೇನೆ. ಅಷ್ಟೇ ಯಾಕೆ, ಈ ಸ್ವರ್ಣ ಭಂಡಾರದ ಅಡ್ರೆಸ್ ಕೂಡ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ. ಬಿಹಾರದ ರಾಜ್ಗಿರ್ನಲ್ಲಿರುವ ಸ್ವರ್ಣ ಭಂಡಾರದ ಗುಹೆಗಳು ಪುರಾತನ ದಂತಕಥೆಯ ಮೂಲಕ ರಾಜ ಬಿಂಬಿಸಾರನಿಗೆ ಸಂಬಂಧಿಸಿದೆ. ಸ್ನೇಹಿತರೆ, ಪುರಾವೆಯಲ್ಲಿ ಹೇಳಿರುವ ಪ್ರಕಾರ ಬಿಂಬಿಸಾರನ ಮಗನ ಹೆಸರು ಅಜಾತಶತ್ರು. ಬಿಂಬಿಸಾರನ ಮಗ ಒಬ್ಬ ರಾಕ್ಷಸ ಅಂತ ಹೇಳಿದ್ದಾರೆ. ಚಿಕ್ಕ ವಯಸ್ಸಿಗೆ ಅಧಿಕಾರದ ವ್ಯಾಮೋಹ ಹುಟ್ಟುತ್ತೆ. ಸ್ವಂತ ತಂದೆಯನ್ನೇ ಜೈಲಿಗೆ ಹಾಕ್ತಾನೆ, ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಾನೆ. ಭಾರತ ದೇಶದ ಸುಪ್ರೀಂ ರಾಜನಿಗೆ ಮಗನ ಕೈಯಲ್ಲೇ ಹಿಂಸೆ, ಮಗನ ಕೈಯಲ್ಲೇ ಸಾವು. ಎಂಥ ವಿಧಿ ಅಲ್ವಾ? ಯಾವಾಗ ಬಿಂಬಿಸಾರನ ಸಾವಿನ ಸುದ್ದಿ ಮಡದಿಗೆ ಗೊತ್ತಾಗುತ್ತೋ ಒಂದು ನಿರ್ಧಾರ ಮಾಡ್ತಾರೆ. ಸ್ನೇಹಿತರೆ, ಬಿಂಬಿಸಾರನ ಹೆಂಡತಿಯ ಹೆಸರು ಹೇಳೋದು ಮರ್ತುಬಿಟ್ಟೆ. ಬಿಂಬಿಸಾರನಿಗೆ ಸಾಕಷ್ಟು ಹೆಂಡತಿಯರು ಇದ್ದಾರೆ. ಅದರಲ್ಲಿ ಅಜಾತ ಶತ್ರುವಿನ ಅಮ್ಮನ ಹೆಸರು ಕೋಸಲಾದೇವಿ. ಈ ಕೋಸಲಾದೇವಿ ಗಂಡ ಕಟ್ಟಿದ ಸಂಪತ್ತು ಮತ್ತು ಸಾಮ್ರಾಜ್ಯ ಎರಡೂ ಮಗ ಹಾಳು ಮಾಡಿಬಿಡ್ತಾನೆ ಅಂತ ಯೋಚನೆ ಮಾಡಿ ರಾತ್ರೋರಾತ್ರಿ ಬಿಂಬಿಸಾರನ ಸಂಪೂರ್ಣ ಖಜಾನೆಯನ್ನು ಸ್ವರ್ಣ ಭಂಡಾರದ ಗುಹೆ ಒಳಗೆ ಇಟ್ಟು ಸೀಲ್ ಮಾಡ್ತಾರೆ. ಈ ಬಿಂಬಿಸಾರನ ಖಜಾನೆಯನ್ನು ಸ್ವರ್ಣ ಭಂಡಾರದ ಒಳಗೆ ಇಡೋದಕ್ಕೆ ಸಹಾಯ ಮಾಡಿ ಸೀಲ್ ಮಾಡಿದ್ದು ಬೇರೆ ಯಾರು ಅಲ್ಲ, ವೈರಾದೇವನ್. ವೈರಾದೇವನ್ ಜೈನ್ ಸನ್ಯಾಸಿ. ವೈರಾದೇವನ್ ಅವರು ಖಜಾನೆಯನ್ನು ಸುಮ್ಮನೆ ಸೀಲ್ ಮಾಡಿಲ್ಲ, ಮಂತ್ರಗಳಿಂದ ಸೀಲ್ ಮಾಡಿದ್ದಾರೆ. ಪ್ರಪಂಚದಲ್ಲಿ ಯಾರು ಏನೇ ಮಾಡಿದ್ರೂ ಖಜಾನೆ ಹೊರಬರದಂತೆ ಮಂತ್ರ ಹಾಕ್ತಾರೆ. ಸ್ವರ್ಣ ಭಂಡಾರದಿಂದ ಖಜಾನೆ ಏನಾದರೂ ಹೊರಬರಬೇಕು ಅಂತಂದ್ರೆ ವೈರಾದೇವನ್ ಮಂತ್ರ ಹೇಳಿದರೆ ಮಾತ್ರ ಸ್ವರ್ಣ ಭಂಡಾರದ ಖಜಾನೆ ಹೊರಬರುತ್ತೆ. ಈ ಮಂತ್ರದ ಬಗ್ಗೆ ಗೊತ್ತಿರೋದು ಬಿಂಬಿಸಾರನ ಹೆಂಡತಿಗೆ ಮತ್ತು ಜೈನ್ ಸನ್ಯಾಸಿ ವೈರಾದೇವನ್ಗೆ ಮಾತ್ರ. ಸ್ನೇಹಿತರೆ, ನಿಮ್ಮಲ್ಲಿ ಈಗ ಒಂದು ಪ್ರಶ್ನೆ ಹುಟ್ಟಿರುತ್ತೆ. ಬಿಂಬಿಸಾರನ ಸಂಪೂರ್ಣ ಸಂಪತ್ತನ್ನು ಈಗ ಗುಹೆ ಒಳಗೆ ಇಡ್ತಾರೆ. ಸ್ವರ್ಣ ಭಂಡಾರದ ಗುಹೆ ಮುಂಚೆಯಿಂದನೇ ಅಲ್ಲೇ ಇತ್ತಾ ಅಥವಾ ಬೇರೆ ಯಾರಾದರೂ ಕಟ್ಟಿದ್ರಾ ಅಂತ. ಈ ಸ್ವರ್ಣ ಭಂಡಾರದ ಗುಹೆ ಕಟ್ಟಿದ್ದು ಕೂಡ ಕೇವಲ ಒಬ್ಬೇ ಒಬ್ಬ ವ್ಯಕ್ತಿ, ಅವರೇ ಜೈನ್ ಸನ್ಯಾಸಿ ವೈರಾದೇವನ್. ಬಿಂಬಿಸಾರನ ಹೆಂಡತಿಗೆ ತನ್ನ ಮಗನ ಬಗ್ಗೆ ಗೊತ್ತಿರುತ್ತಲ್ವ, ಹಾಗಾಗಿ ಸನ್ಯಾಸಿಗೆ ಹೇಳಿರ್ತಾರೆ ಗುಪ್ತವಾಗಿ ಒಂದು ಗುಹೆಯನ್ನು ಕಟ್ಟುವಂತ. ಸ್ನೇಹಿತರೆ, ಬಿಂಬಿಸಾರನ ಸಂಪತ್ತು ಮತ್ತೆ ಯಾವತ್ತೂ ಸ್ವರ್ಣ ಭಂಡಾರದಿಂದ ಹೊರಬರಲಿಲ್ಲ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಈಗಲೂ ಕೂಡ ವೈರಾದೇವನ್ ಹಾಕಿದ ಮಂತ್ರವನ್ನು ಸ್ವರ್ಣ ಭಂಡಾರದ ಬಳಿ ಹೋಗಿ ಹೇಳಿದರೆ ಸ್ವರ್ಣ ಭಂಡಾರದ ಬಾಗಿಲು ಓಪನ್ ಆಗುತ್ತೆ, ಬಿಂಬಿಸಾರದ ಖಜಾನೆ ಹೊರಬರುತ್ತೆ ಅಂತ ಹೇಳ್ತಾರೆ. ಈ ಸ್ವರ್ಣ ಭಂಡಾರದ ಮೇಲೆ ರಿಸರ್ಚ್ ಮಾಡೋದಕ್ಕೆ ಪ್ರತಿ ವರ್ಷ ನೂರಾರು ರಿಸರ್ಚರ್ಸ್ಗಳು ಬರ್ತಾರೆ, ರಿಸರ್ಚ್ ಮಾಡ್ತಾರೆ.
ವೈರದೇವನ್ ಹಾಕಿದ ಮಂತ್ರ ಮಾತ್ರ ಸಿಗ್ತಾ ಇಲ್ಲ. ಮೊಘಲ್ ಸಾಮ್ರಾಜ್ಯದ ರಾಜರು ಕೂಡ ಸ್ವರ್ಣ ಭಂಡಾರದ ಮೇಲೆ ದಾಳಿ ಮಾಡ್ತಾರೆ, ಅವರಿಗೂ ಕೂಡ ಏನೂ ಸಿಗಲ್ಲ. ಬ್ರಿಟಿಷ್ ರಾಜರು ಕೂಡ ದಾಳಿ ಮಾಡ್ತಾರೆ, ಫಿರಂಗಿಯ ಮೂಲಕ ಸ್ವರ್ಣ ಭಂಡಾರದ ಮೇಲೆ ದಾಳಿ ಮಾಡ್ತಾರೆ, ಆದರೆ ಏನು ಕೂಡ ಸಿಗಲ್ಲ. ಸ್ವರ್ಣ ಭಂಡಾರದೊಳಗೆ ಬಿಂಬಿಸಾರನ ನಿಧಿ ಇದೆ. ಸ್ವರ್ಣ ಭಂಡಾರದ ಬಂಡೆಯ ಗುಹೆ ಒಂದು ರೀತಿ ನಿಧಿ ತರ ಕಾಣುತ್ತೆ. ಸಾಕಷ್ಟು ಬಾರಿ ಈ ಬಂಡೆ ಕಲ್ಲು ಬಂಗಾರದ ಬಣ್ಣದಲ್ಲೂ ಕೂಡ ಕಂಡು ಬಂದಿದೆ. ಗುಹೆ ಒಳಗೆ ಪತ್ತೆಯಾದ ಜಾಮುಕ ವಿಗ್ರಹವು ಗುಮ್ಮಟಾಕಾರದ ಮೇಲ್ಭಾಗವನ್ನು ಪ್ರತಿನಿಧಿಸುತ್ತದೆ. ಬಂಡೆ ಕಲ್ಲಿನ ಮೇಲೆ ಶಿಲಾಶಾಸನವು ಧರ್ಮಚಕ್ರವನ್ನು ತೋರಿಸುತ್ತದೆ. ಸ್ನೇಹಿತರೆ, ಪ್ರತಿಯೊಂದು ಬದಿಯಲ್ಲಿ ಆಯಾ ತೀರ್ಥಂಕರರ ಚಿಹ್ನೆಗಳನ್ನು ಪ್ರತಿನಿಧಿಸುವ ಕೆತ್ತನೆಗಳಿವೆ. ಎರಡು ಆನೆಗಳ ಚಕ್ರದ ಪಕ್ಕದಲ್ಲಿ ಇರುವ ಅಜಿತನಾಥ, ಎರಡು ಮಂಗಗಳೊಂದಿಗೆ ಸಂಭವನಾಥ, ಎರಡು ಜಿಂಕೆಗಳೊಂದಿಗೆ ಶಾಂತಿನಾಥ, ಈ ರೀತಿಯ ವಿಗ್ರಹದ ಕೆತ್ತನೆಗಳು ಕೂಡ ಈ ಸ್ವರ್ಣ ಭಂಡಾರದ ಒಳಗೆ ಇದೆ. ಸ್ನೇಹಿತರೆ, 1434ನೇ ಇಸ್ವಿಯಲ್ಲಿ ಒಡಿಶಾ ಪ್ರದೇಶವನ್ನು ಆಳುತ್ತಾ ಇದ್ದದ್ದು ಗಾಜಪಟ್ಟಿ ಡೈನಸ್ಟಿ. ಈ ಗಾಜಪಟ್ಟಿ ಡೈನಸ್ಟಿಯ ರಾಜ ಕಪಿಲೇಂದ್ರ ದೇವ ಈ ಸ್ವರ್ಣ ಭಂಡಾರದ ಬಗ್ಗೆ ಗೊತ್ತಾಗಿ ದೊಡ್ಡ ದೊಡ್ಡ ಮಂತ್ರವಾದಿಗಳ ಜೊತೆಗೆ ಈ ಭಂಡಾರಕ್ಕೆ ಬರ್ತಾರೆ. ಏನೇ ಮಾಡಿದ್ರೂ ಬಿಂಬಿಸಾರನ ಸಂಪತ್ತು ಹೊರಬರಲ್ಲ. ಗುಹೆ ಬಗ್ಗೆ ತಮಗೆ ಆದ ಅನುಭವದ ಬಗ್ಗೆ ಗುಹೆಯ ಬಂಡೆ ಕಲ್ಲಿನ ಮೇಲೆ ಕೆತ್ತಿಸಿದ್ದಾರೆ. ಒಂದು ಅಧ್ಯಯನ ಮತ್ತು ಊಹೆಯ ಪ್ರಕಾರ ಬಿಂಬಿಸಾರನ ಸಂಪತ್ತು ತುಂಬಾ ಅಪಾರ ಪ್ರಮಾಣದಲ್ಲಿ ಇದೆ. ಒಂದು ಉದಾಹರಣೆಗೆ, ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಇರುವ ಸಂಪತ್ತು ಬಿಂಬಿಸಾರನ ಸಂಪತ್ತಿನ ಮುಂದೆ ಸಾಸಿವೆ ಕಾಳಷ್ಟಾಗುತ್ತಂತೆ. ಸ್ನೇಹಿತರೆ, ಈಗ ನೀವೇ ಲೆಕ್ಕ ಹಾಕಬಹುದು ಬಿಂಬಿಸಾರನ ಸಂಪತ್ತು ಎಷ್ಟಿದೆ ಅಂತ. ಸ್ನೇಹಿತರೆ, ಸಾಕಷ್ಟು ಜನಗಳು ಹೇಳ್ತಾರೆ ಭಾರತ ದೇಶದಲ್ಲಿ ಮೊದಲ ರಾಜರ ಸಾಮ್ರಾಜ್ಯ ಯಾವುದು ಅಂದ್ರೆ ಚಂದ್ರಗುಪ್ತ ಮೌರ್ಯ ಸ್ಥಾಪನೆ ಮಾಡಿದ ಮೌರ್ಯನ್ ಡೈನಾಸ್ಟಿ ಅಂತ. ಆದರೆ ಇದು ಖಂಡಿತ ತಪ್ಪು. ಭಾರತ ದೇಶದಲ್ಲಿ ದೊಡ್ಡ ಸಾಮ್ರಾಜ್ಯ ಸೃಷ್ಟಿ ಮಾಡಿದ್ದು ಹರಿಯಂಕ ಡೈನಾಸ್ಟಿ, ಬಿಂಬಿಸಾರ ಶುರು ಮಾಡಿದ ಹರಿಯಂಕ ಡೈನಾಸ್ಟಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಭಾರತ ದೇಶದ ಮೋಸ್ಟ್ ರಿಚೆಸ್ಟ್ ಡೈನಾಸ್ಟಿ ಕೂಡ ಈ ಹರಿಯಂಕ ಡೈನಾಸ್ಟಿ. ಇಡೀ ಭಾರತ ದೇಶವನ್ನು ಕಂಟ್ರೋಲಲ್ಲಿ ಇಟ್ಟುಕೊಂಡಿತ್ತು ಮತ್ತು ತುಂಬಾ ಪವರ್ಫುಲ್ ಹರಿಯಂಕ ಡೈನಾಸ್ಟಿ. ಯಾರು ಕೂಡ ಹರಿಯಂಕ ಡೈನಾಸ್ಟಿನ ಸೋಲಿಸೋಕೆ ಆಗಲಿಲ್ಲ. ಹಾಗಾಗಿ ಒಳ ಒಳಗೆ ಸಂಚು ಮಾಡಿ ಮಗನೇ ಬಿಂಬಿಸಾರನನ್ನು ಕೊಂದುಬಿಟ್ಟ. ನಂತರ ಅಜಾತ ಶತ್ರುವಿಗೆ ಗೊತ್ತಾಗುತ್ತೆ ತಂದೆಯ ಸಂಪತ್ತನ್ನು ಯಾರೋ ಬಚ್ಚಿಟ್ಟಿದ್ದಾರೆ ಅಂತ. ತನ್ನ ಸ್ವಂತ ತಾಯಿ ಮತ್ತು ವೈರಾದೇವನ್ನ ಜೈಲಿಗೆ ಹಾಕ್ತಾನೆ. ಸಂಪತ್ತು ಎಲ್ಲಿದೆ ಹೇಳಿ ಅಂತ ಇಬ್ಬರಿಗೂ ಚಿತ್ರಹಿಂಸೆ ಕೊಡ್ತಾನೆ. ಸುಮಾರು 20 ವರ್ಷಗಳ ಸೆರೆವಾಸ ಅನುಭವಿಸಿದ ತಾಯಿ ಮತ್ತು ವೈರಾದೇವನ್ ಅಜಾತಶತ್ರು ತನ್ನ ಸ್ವಂತ ತಾಯಿಗೆ ಮತ್ತು ವೈರಾದೇವಿಗೆ ಕೊಡುತ್ತಿದ್ದ ಚಿತ್ರಹಿಂಸೆಯನ್ನು ನೋಡಲಾರದೆ ಅಜಾತಶತ್ರುವಿನ ಮಗ ಉದಯನ್ ಅಜಾತಶತ್ರುವನ್ನು ಸಾಯಿಸ್ತಾನೆ. ಸ್ನೇಹಿತರೆ, ಈ ವಿಧಿ ಆಟ ಹೇಗಿದೆ ನೋಡಿ. ಬಿಂಬಿಸಾರ ಮಗನಿಂದ ಸಾಯ್ತಾನೆ, ಅಜಾತಶತ್ರು ಕೂಡ ತನ್ನ ಸ್ವಂತ ಮಗನಿಂದನೇ ಸಾಯ್ತಾನೆ. 20 ವರ್ಷಗಳ ಸೆರೆವಾಸ ನರಕ ಯಾತನೆಯಿಂದ ಬಿಂಬಿಸಾರನ ಹೆಂಡತಿ ಮತ್ತು ವೈರಾದೇವನ್ ಬಿಡುಗಡೆ ಆಗ್ತಾರೆ. ಬಿಂಬಿಸಾರನ ಸಂಪತ್ತಿನ ಬಗ್ಗೆ ಬಿಂಬಿಸಾರನ ಹೆಂಡತಿ ಮತ್ತು ವೈರಾದೇವನ್ ಅಜಾತಶತ್ರು ಮಗ ಉದಯನ್ಗೂ ಕೂಡ ಏನು ಹೇಳೋದಿಲ್ಲ. ನನ್ನ ಅಜ್ಜನ ಸಂಪತ್ತಿನಿಂದ ಇಷ್ಟೆಲ್ಲ ಆಗಿದೆ, ಈ ಸಂಪತ್ತು ನಮಗೆ ಬೇಡ ಅಂತ ಉದಯನ್ ನಿರ್ಧಾರ ಮಾಡ್ತಾನೆ. ಸ್ನೇಹಿತರೆ, ಭಾರತ ದೇಶದ ದೊಡ್ಡ ಸಾಮ್ರಾಜ್ಯದ ರಾಜ ಬಿಂಬಿಸಾರನ ಸ್ವರ್ಣ ಭಂಡಾರದ ಗುಹೆಗಳ ಬಗ್ಗೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಹಾಗೆ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡೋದನ್ನ ಮರೆಯಬೇಡಿ. ಫೇಸ್ಬುಕ್ ಪೇಜಿನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಚೆಕ್ ಮಾಡಿ.